Congress ಪಾರ್ಟಿಗೆ, Congress ಪಾರ್ಟಿಗೆ, Rahul Gandhi ಕೆ, ಪ್ರಿಯಾಂಕಾ ಗಾಂಧಿ ಕೆ, Congress ಪಾರ್ಟಿ ಕೆ.
ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ನಡೆದಂತಹ ಉಪಚುನಾವಣೆಗಳಲ್ಲಿ ಬಹುಶಃ ಎಲ್ಲ ಸಮೀಕ್ಷೆಗಳನ್ನು ಮೀರಿ ಇವತ್ತು ಏನು ವಿರೋಧ ಪಕ್ಷಗಳ ಒಂದು ಆ, ಅಪಪ್ರಚಾರದ ನಡುವೆಯೂ ಇಬ್ಬರು ಮುಖ್ಯಮಂತ್ರಿಗಳ, ವಿರೋಧ ಪಕ್ಷದ ಮುಖ್ಯಮಂತ್ರಿಗಳ ಪುತ್ರರನ್ನು ಕೂಡ ಕಣಕ್ಕಿಳಿಸಿದ್ದರೂ ಕೂಡ ಇವತ್ತು ನಮ್ಮ ಕ- ಕೇಂದ್ರ ಸರ್ಕಾರದ ಯಾವ ರೀತಿಗಳಲ್ಲಿ ಈ ಚುನಾವಣೆಗಳನ್ನು ಮ್ಯಾನೇಜ್ ಮಾಡುತ್ತೆ, ಇದೆಲ್ಲದನ್ನು ಮೀರಿ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ನಡೆಸುತ್ತಿರುವಂತಹ ಒಂದು ಆ, ಸರ್ಕಾರ ಯಾವ ರೀತಿ ಅಭಿವೃದ್ಧಿ ಪೂರ್ವಕವಾಗಿ ಕೆಲಸ ಮಾಡ್ತಾ ಇದೆ, ಜನಗ ಜನಪರ ಆಡಳಿತವನ್ನು ನೀಡುತ್ತಿದೆ. ಇದರ ಬಗ್ಗೆ ಆ, ಜ- ನಮ್ಮ ರಾಜ್ಯದ ಜನತೆ, ವಿಶೇಷವಾಗಿ ಚನ್ನಪಟ್ಟಣ ಇರ್ಬೋದು, ಶಿಗ್ಗಾಂವ್ ಇರ್ಬೋದು ಅಥವಾ ನಮ್ಮ ಸಂಡೂರು ಇರ್ಬೋದು, ಈ ಮೂರು ಕ್ಷೇತ್ರಗಳ ಜನತೆ Congress ಪಕ್ಷವನ್ನು ಅತ್ಯಧಿಕ ಮತಗಳಿಂದ ಇವತ್ತು ಚುನಾವಣೆಯಲ್ಲಿ ವಿಜಯಿಗಳನ್ನಾಗಿ ಮಾಡಿರುವಂಥದ್ದು ನಮ್ಮ ಆ, ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ, ಹಾಗೆಯೇ ಮಾನ್ಯ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವ- ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಇವರ ಒಂದು ನೇತೃತ್ವದಲ್ಲಿ ಎಲ್ಲ ನಾಯಕರ ಒಂದು ಸಾಗೂಡಿಕೆಯಲ್ಲಿ ಈ ವಿಜಯ ಪ್ರಾಪ್ತಿಯಾಗಿದೆ. ಜನರನ್ನು ವಿಶೇಷವಾಗಿ ಅಭಿನಂದಿಸುತ್ತಿದ್ದೇನೆ. ಗಾಂಧಿಯವರ ಆ, ಒಂದು ಸಹೋದರಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ, Rahul Gandhi ಅವರು ಯಾವ ಅಂತರದಿಂದ ವಿಜಯವನ್ನು ಬ- ಅಲ್ಲಿ ಬ- ಆ, ವಿಜಯಿಯಾಗಿದ್ರು, ಅದೇ ಅಂತರದ ಹತ್ರ ಇವತ್ತು ದಾಪುಗಾಲಿಟ್ಟು ಇಲ್ಲಿಯೂ ಕೂಡ ಸ್ಪಷ್ಟ ಒಂದು ಆ, ಒಂದು ಬಹುಮತದಿಂದ ಇವತ್ತು ಆಯ್ಕೆ ಆಗ್ಲಿಕ್ಕಿದ್ದಾರೆ. ನಾನು ಅವರನ್ನು ಕೂಡ ಅಭಿನಂದಿಸ್ತಿದ್ದೇವೆ. ವಿಶೇಷವಾಗಿ ಇದೆಲ್ಲ ಯಾವ ದಿಕ್ಸೂಚಿ ಅಂತ ಹೇಳಿದ್ರೆ, ಮುಂದಿನ ದಿವಸಗಳಲ್ಲಿ ನಮ್ಮ ದೇಶದಲ್ಲಿ Rahul Gandhi ಅವರನ್ನು ಪ್ರಧಾನಮಂತ್ರಿ ಖಂಡಿತವಾಗಿ ಮಾಡ್ತಾರೆ ಅನ್ನುವಂಥ ಒಂದು ಸೂಚನೆಗಳು ಇಲ್ಲಿ ಸಿಗ್ತಾ ಇದೆ.